ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ಪ್ರಿಯ ವೀಕ್ಷಕರೇ, ಇದು ನಿಜಕ್ಕೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುವ ಒಂದು ಘಟನೆ. ಘಟನೆ ಅಂತ ಅನ್ನೋದಕ್ಕಿಂತ ನನ್ನ ಸ್ವಂತ ಅನುಭವ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಾನು ಗಮನಿಸಿದ ಹಾಗೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ಈ ಅನೈತಿಕತೆ ಅನ್ನುವ ಪರಿಕಲ್ಪನೆಯೇ ದುರ್ಬಲವಾಗಿದೆಯಾ, ಅದರ ಮೌಲ್ಯವೇ ಕಡಿಮೆಯಾಗಿದೆಯಾ ಅಂತ ಅನಿಸ್ತಿದೆ. ಸಮಾಜದ ಎಲ್ಲ ಸ್ಥಳಗಳಲ್ಲೂ ಈಗ ಅನೈತಿಕತೆ ಎಂಬುದು ಹೆಚ್ಚಾಗಿದೆ ಅಂತ ಭಾಸವಾಗ್ತಾ ಇದೆ. ಇವತ್ತಿನ ದಿನ ನೀವು ಯಾವುದೇ ಸುದ್ದಿ ಮಾಧ್ಯಮಗಳನ್ನು ನೋಡಿದರೆ ದಿನಕ್ಕೆ ಕಡಿಮೆ ಎಂದರೂ ಒಂದೆರಡಾದರೂ ಅನೈತಿಕ ಸಂಬಂಧದ ವರದಿಗಳು ನಿಮ್ಮ ಕಣ್ಣಿಗೆ ಆರಾಮವಾಗಿ ಬೀಳುತ್ತವೆ. ಈ ರೀತಿಯ ವಿವಾಹೇತರ ಅನೈತಿಕ ಸಂಬಂಧಗಳಲ್ಲಿ ಗಂಡು ಮತ್ತು ಹೆಣ್ಣಿನ ಸಮಾನ ಪಾತ್ರಗಳಿರುತ್ತವೆ. ಇಂಥ ಅನೈತಿಕ ಸಂಬಂಧಗಳಿದ್ದ ಕಡೆಯಲ್ಲೆಲ್ಲ ಏನಾದರೂ ದುರಂತವು ಜೊತೆಯಾಗಿಯೇ ಇರುತ್ತದೆ. ಅದರಲ್ಲೂ ಇತ್ತೀಚೆಗೆ ಇಂಥ ಸಂಬಂಧಗಳಿಂದ ಕೊಲೆಗಳು ನಡೆಯುವುದು, ಆತ್ಮಹತ್ಯೆ ಮಾಡಿಕೊಳ್ಳುವುದು ತುಂಬ ಹೆಚ್ಚಾಗುತ್ತಿವೆ. ಹಲವಾರು ವರ್ಷಗಳಷ್ಟು ಕಾಲ ಜೊತೆಯಾಗಿ ಅನ್ಯೋನ್ಯವಾಗಿ ಸಂಸಾರ ಮಾಡಿಕೊಂಡಿದ್ದು ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ತಕ್ಕ ಮಟ್ಟಿಗೆ ಅನುಕೂಲವಾಗಿಯೇ ಇರುವ ಕುಟುಂಬಗಳಲ್ಲೂ ಎದೆ ಮಟ್ಟಕ್ಕೆ ಬೆಳೆದ ಮಕ್ಕಳಿರುವ ದಂಪತಿಗಳ ಮಧ್ಯೆಯೂ ಅನೈತಿಕ ಸಂಬಂಧ ಎಂಬ ಕರಾಳ ನೆರಳು ಒಳನುಸುಳಿ ಇಡೀ ಸಂಸಾರವೇ ದುರಂತ ಅಂತ್ಯ ಕಾಣುವ ಘಟನೆಗಳು ಸರ್ವೇ ಸಾಮಾನ್ಯ ಎಂಬಂತಾಗಿದೆ. ಎಲ್ಲವೂ ಚೆನ್ನಾಗಿದ್ದು ಸುಸೂತ್ರವಾಗಿಯೇ ನಡೆಯುತ್ತಿದ್ದ ಒಂದು ಸುಖಿ ಕುಟುಂಬದಲ್ಲೂ ಈ ರೀತಿಯ ಅಕ್ರಮ ಸಂಬಂಧ ಹುಟ್ಟಿಕೊಳ್ಳುವುದಕ್ಕೆ ಕಾರಣಗಳೇನು? ಇತ್ತೀಚೆಗೆ ವ್ಯಾಪಕವಾಗಿ ಹಬ್ಬಿರುವ ಸಾಮಾಜಿಕ ಜಾಲತಾಣಗಳ ಪಾತ್ರವೂ ಇದರಲ್ಲಿದೆಯಾ ಅಂತೆಲ್ಲ ಚರ್ಚೆಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲೇ ನನಗೆ ಇತ್ತೀಚೆಗೆ ಆದ ವಿಚಿತ್ರ ಅನುಭವವೊಂದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅಂತ ಅನಿಸಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕಳೆದ ವಾರ ನನಗೊಂದು ಫೋನ್ ಕರೆ ಬರುತ್ತೆ. ಸಾಮಾನ್ಯವಾಗಿ ನನಗೆ ಪರಿಚಯವಲ್ಲದ ಯಾವುದೇ ಅನಾಮಿಕ ನಂಬರ್ಗಳಿಂದ ಕರೆ ಬಂದರೂ ನಾನು ಅದನ್ನು ಸ್ವೀಕರಿಸುತ್ತೇನೆ ಮತ್ತು ಪ್ರತಿಕ್ರಿಯಿಸುತ್ತೇನೆ. ಹಾಗೆಯೇ ಈ ಕರೆಯನ್ನು ನಾನು ಸ್ವೀಕರಿಸಿದ ನಂತರ ಆ ಕಡೆಯಿಂದ ಒಂದು ಹೆಣ್ಣು ಧ್ವನಿ ನನಗೆ ಕೇಳಿಸುತ್ತೆ. ಆದರೆ ಅಷ್ಟರಲ್ಲೇ ಆ ಕಡೆಯಿಂದ ಜೋರಾಗಿ ಅಳುವ ಧ್ವನಿ ನನಗೆ ಕೇಳಿಸುತ್ತೆ. ನಾನು ಸಮಾಧಾನ ಪಡಿಸುವ ಸ್ವರದಲ್ಲಿ, ಯಾರಮ್ಮ ನೀವು, ಯಾಕೆ ಅಳುತ್ತಿದ್ದೀರಿ, ಸಮಾಧಾನ ಮಾಡ್ಕೊಳ್ಳಿ, ಫೋನ್ ಮಾಡೋಕ್ಕೆ ಕಾರಣ ಏನು, ಆ ವಿಷಯ ಏನು ಅನ್ನೋದನ್ನು ಸಮಾಧಾನವಾಗಿ ನನ್ನ ಮುಂದೆ ಹೇಳಿ ಅಂತ ಅವ್ರಿಗೆ ನಾನು ಹೇಳ್ತೀನಿ. ಅದಕ್ಕೆ ಆ ಹೆಣ್ಣು ಮಗಳು, ಅಣ್ಣ ನಾನು ಇನ್ನು ಬದುಕೋದಿಲ್ಲ, ನಾನು ಸತ್ತು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನಿಮಗೆ ನನ್ನ ಪರಿಚಯವಿಲ್ಲದೆ ಇರಬಹುದು, ಆದರೆ ನನಗೆ ನಿಮ್ಮ ಪರಿಚಯವಿದೆ. ಹಾಗಾಗಿ ನಿಮ್ಮ ನಂಬರ್ ಕಲೆಕ್ಟ್ ಮಾಡಿ ನಿಮಗೆ ಕರೆ ಮಾಡಿದ್ದೇನೆ ಅಂತ ಹೇಳ್ತಾಳೆ. ನಾನು ಸಾಯುವ ಮೊದಲು ನಿಮ್ಮ ಬಳಿ ಒಮ್ಮೆ ಮಾತನಾಡಲೇಬೇಕು ಅಂತ ನನ್ನ ಮನಸ್ಸಿಗೆ ತೋಚಿತು. ಅದಕ್ಕೆ ನಾನು ಕಾಲ್ ಮಾಡಿದ್ದು.
ಅಂತ ಮತ್ತೆ ಜೋರಾಗಿ ಅಳ್ಳೋಕೆ ಶುರು ಮಾಡ್ತಾಳೆ. ನನಗೆ ಒಂದು ಕ್ಷಣ ಗಾಬರಿ, ಅಚ್ಚರಿ ಆಯಿತು. ನನಗೆ ವೈಯಕ್ತಿಕವಾಗಿ ಪರಿಚಯವಿಲ್ಲದ ಈ ಮಹಿಳೆ ನನಗೆ ಫೋನ್ ಮಾಡಿದ್ದಾಳೆ ಮತ್ತು ತಾನು ಸಾಯುತ್ತೇನೆ ಅಂತಿದ್ದಾಳೆ. ಈಕೆ ಯಾರಿರಬಹುದು, ನನಗೆ ಯಾಕೆ ಕರೆ ಮಾಡಿರಬಹುದು ಅಂತ ನಾನು ಯೋಚನೆ ಮಾಡುತ್ತಿರುವಾಗಲೇ ಅತ್ತ ಕಡೆಯಿಂದ ಆಕೆ ಮಾತನಾಡಲಿಕ್ಕೆ ಶುರು ಮಾಡ್ತಾಳೆ. ಅಣ್ಣ, ನನಗೆ ಎರಡು ಮುದ್ದಾದ ಮಕ್ಕಳಿದ್ದಾರೆ. ದೊಡ್ಡ ಮಗಳು ಡಿಗ್ರಿಯಲ್ಲಿ ರ್ಯಾಂಕ್ ಸ್ಟೂಡೆಂಟ್, ಮಗ ಈಗ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ಇಲ್ಲಿವರೆಗೂ ನನ್ನ ಸಂಸಾರ ಚೆನ್ನಾಗಿಯೇ ಇತ್ತು, ನನ್ನ ಮನೆಯವರು ಕೂಡ ಚೆನ್ನಾಗಿಯೇ ಇದ್ದರು. ಆದರೆ ಈಗ ಎಲ್ಲವೂ ಮುಗಿದು ಹೋಯಿತು ಅಂತ ಅನಿಸುತ್ತಿದೆ. ನನಗೆ ಆತ್ಮಹತ್ಯೆಯೊಂದೇ ಉಳಿದಿರುವ ದಾರಿ. ನನ್ನ ಮುದ್ದು ಮಕ್ಕಳನ್ನು ಬಿಟ್ಟು ಸಾಯಲು ನನ್ನ ಮನಸ್ಸು ಕೇಳುತ್ತಿಲ್ಲ. ಆದರೆ ಬೇರೆ ದಾರಿ ಇಲ್ಲ, ನಾನು ಸಾಯಲೇಬೇಕು. ನನ್ನ ಸಮಸ್ಯೆಗೆ ಅದೊಂದೇ ಪರಿಹಾರ. ಆದರೆ ಏನೂ ತಪ್ಪು ಮಾಡದ ನಾನು ನನ್ನ ಸಾವಿಗೆ ನೀವೇ ನ್ಯಾಯ ಒದಗಿಸಬೇಕು. ಅದು ನಿಮ್ಮಿಂದ ಸಾಧ್ಯ ಅಂತ ನನಗೆ ಖಂಡಿತವಾಗಿ ಗೊತ್ತಿದೆ. ಅದಕ್ಕೆ ನಾನು ಸಾಯುವ ಮೊದಲು ನಿಮಗೆ ಫೋನ್ ಮಾಡಿ ನನ್ನ ಸಮಸ್ಯೆಯನ್ನು ನಿಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ನನ್ನ ಸಮಸ್ಯೆಯನ್ನು ನಿಮ್ಮಲ್ಲಿ ಹೇಳಿಕೊಂಡು ಸಾಯಬೇಕು ಅಂತ ನಿರ್ಧಾರ ಮಾಡಿದ್ದು ಅಂತ ಅಂದ್ಲು. ಇದ್ಯಾವುದೋ ವಿಚಿತ್ರ ಕೇಸು. ಆಕೆಯ ಮಾತು ಕೇಳಿದರೆ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟೋಳಂತೆ ನನಗನ್ನಿಸ್ತಾ ಇತ್ತು. ನಾನು ಕೂಡಲೇ ಸ್ವಲ್ಪ ಸಮಾಧಾನ ಮಾಡಲು ಸ್ವಲ್ಪ ಸಮಾಧಾನ ಮಾಡುವ ಮತ್ತು ಗದರುವ ಧ್ವನಿಯಲ್ಲಿ, ನೋಡಮ್ಮ, ನೀನು ಯಾರು, ನಿನ್ನ ಸಮಸ್ಯೆ ಏನು ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ನಾನು ಪರಿಹಾರ ಒದಗಿಸಬಲ್ಲೆನೋ ಇಲ್ಲವೋ ಎಂಬ ಬಗ್ಗೆಯೂ ನನಗೆ ಖಚಿತವಿಲ್ಲ. ಆದರೆ ಒಂದು ಮಾತು ಖಂಡಿತವಾಗಿ ಹೇಳ್ತೇನೆ, ಈ ಸಾವು ಎಂಬುದು ಯಾವುದೇ ಸಮಸ್ಯೆಗೂ ಪರಿಹಾರವಲ್ಲ. ಅದರಲ್ಲೂ ಎದೆ ಮಟ್ಟಕ್ಕೆ ಬೆಳೆದಿರುವ ಮಕ್ಕಳಿರುವಾಗ ಆತ್ಮಹತ್ಯೆಯಂತ ಯೋಚನೆ ಮಾಡುವುದೇ ಬಹಳ ದೊಡ್ಡ ಪಾಪದ ಕೆಲಸ. ಅಷ್ಟಕ್ಕೂ ನೀನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದೀಯಾ, ಹಾಗಾದರೆ ನೀನು ಮಾಡಿಯೇ ಇರದ ತಪ್ಪಿಗೆ ನೀನು ಯಾಕೆ ಸಾಯಬೇಕು? ಇದೆಲ್ಲ ಶುದ್ಧ ನಾನ್ಸೆನ್ಸ್ ಅಂತ ಮೊದಲು ನಿನ್ನ ಸಮಸ್ಯೆ ಹೇಳು, ಏನಾದರೂ ಪರಿಹಾರದ ಬಗ್ಗೆ ಯೋಚನೆ ಮಾಡೋಣ ಅಂತಂದೆ. ನನ್ನ ಧ್ವನಿಯಲ್ಲಿ ಗಡುಸುತನವೇ ಹೆಚ್ಚಿತ್ತು. ಬಹುಶಃ ನನ್ನ ಮಾತಿನ ದಾಟಿ ಕೂಡ ಹೆಚ್ಚು ಕಡಿಮೆ ಆಕೆಗೆ ಗದರಿದ ರೀತಿಯೇ ಇತ್ತು. ಅಷ್ಟರಲ್ಲಿ ಆಕಸ್ಮಿಕವಾಗಿ ಆ ಕರೆ ಕಟ್ಟಾಯಿತು. ಒಂದು ನಿಮಿಷ ಬಿಟ್ಟು ಅದೇ ನಂಬರ್ನಿಂದ ನನಗೆ ಮತ್ತೊಂದು ಕರೆ ಬರುತ್ತೆ. ನಾನು ಕೂಡಲೇ ಕರೆ ಸ್ವೀಕರಿಸಿದೆ. ಈ ಬಾರಿ ನಾನು ಸಾವಕಾಶವಾಗಿ, ನಿಧಾನವಾಗಿ, ತುಂಬ ಸಮಾಧಾನದಿಂದ, ಸಮಾಧಾನದ ಧ್ವನಿಯಲ್ಲಿ ಆಕೆ ಮಾತನಾಡುವ ಮೊದಲೇ, ನೋಡಮ್ಮ, ಸಾಯುವ ಮಾತು ಬಿಟ್ಬಿಡು, ಮೊದಲಿಗೆ ನಿನ್ನ ಸಮಸ್ಯೆ ಏನೆಂದು ನನಗೆ ಹೇಳು. ನನ್ನ ಕೈಲಿ ಸಾಧ್ಯವಾದರೆ ಅದಕ್ಕೆ ಪರಿಹಾರ ಕಂಡುಹಿಡಿಯಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ನಾನು ಹೇಳಿದೆ.
ಬಹುಶಃ ಆಕೆಗೆ ನನ್ನ ಮಾತಿನಿಂದ ಸ್ವಲ್ಪ ಸಮಾಧಾನ ಆಯಿತೋ ಏನೋ. ಈ ಬಾರಿ ಮಾತನಾಡುವಾಗ ಆಕೆಯಲ್ಲಿದ್ದ ಆವೇಗ ಸ್ವಲ್ಪ ಕಡಿಮೆ ಆದಂತೆ ಅನಿಸಿತು. ಅಣ್ಣ, ನನಗೆ ಮದುವೆಯಾಗಿ ಇಪ್ಪತ್ತೊಂದು ವರ್ಷ ಕಳೆದಿವೆ. ಇದುವರೆಗೆ ಎಲ್ಲವೂ ಸರಿ ಇತ್ತು. ಆದರೆ ವರ್ಷದಿಂದ ಈಚೆಗೆ ನನ್ನ ಗಂಡ ನನಗೆ ತುಂಬ ಮೋಸ ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ತು. ಆತನಿಗೆ ಬೇರೊಂದು ಹೆಂಗಸಿನೊಂದಿಗೆ ಸಂಬಂಧವಿದೆ. ಈಗ ಅದು ನನಗೆ ಗೊತ್ತಾಗಿ ಹೋಗಿದೆ. ನನ್ನ ಗಂಡ ಹೀಗೆ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ ಮೇಲೆ ಆತನ ಜೊತೆಗೆ ಒಂದೇ ಮನೆಯಲ್ಲಿ ಬದುಕುವುದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನನ್ನ ಗಂಡ ಸಂಬಂಧ ಇಟ್ಟುಕೊಂಡಿರುವ ಮಹಿಳೆಗೂ ಕೂಡ ಗಂಡ ಮಕ್ಕಳಿದ್ದಾರೆ. ನಾವೆಲ್ಲಾದರೂ ಈ ವಿಚಾರವನ್ನು ಇಟ್ಕೊಂಡು ನನ್ನ ಗಂಡನ ಜೊತೆಗೆ ಜಗಳ ಮಾಡಿದರೆ ಅಥವಾ ನನ್ನ ಮನೆಯಲ್ಲಿ ನನ್ನ ಸಹೋದರರಿಗೆ ಹೇಳಿದರೆ ಈ ವಿಷಯ ದೊಡ್ಡ ರಂಪಾಟವಾಗಿ ವಯಸ್ಸಿಗೆ ಬಂದ ನನ್ನ ಮಕ್ಕಳಿಗೂ ತಮ್ಮ ತಂದೆಯ ಬಗ್ಗೆ ಗೊತ್ತಾಗುತ್ತದೆ ಅನ್ನೋ ಆತಂಕ ನನ್ನನ್ನು ಕಾಡ್ತಾ ಇದೆ. ನನ್ನ ಗಂಡ ಸಂಬಂಧ ಇಟ್ಟುಕೊಂಡಿರುವ ಮಹಿಳೆಯ ಮನೆಯವರೆಗೂ ಈ ವಿಚಾರ ಗೊತ್ತಾಗಬಹುದು. ಆಕೆಯ ಸಂಸಾರವು ಹಾಳಾಗಬಹುದು. ಈ ವಿಷಯ ಬಹಿರಂಗವಾದರೆ ಮುಂದೆ ಯಾವತ್ತಿಗೂ ಸಮಾಜದಲ್ಲಿ ನಾನಾಗಲಿ ನನ್ನ ಮಕ್ಕಳಾಗಲಿ ತಲೆ ಎತ್ತಿಕೊಂಡು ಓಡಾಡಲಿಕ್ಕೆ ಆಗೋದಿಲ್ಲ. ಒಟ್ಟಿನಲ್ಲಿ ನಾನು ಈ ವಿಚಾರವನ್ನು ಯಾರಲ್ಲಿ ಹೇಳಿಕೊಂಡರೂ ಸಮಸ್ಯೆ ಹೆಚ್ಚಾಗುತ್ತೆ ವಿನಃ ಅದಕ್ಕೊಂದು ಪರಿಹಾರ ಸಿಗುವುದೇ ಇಲ್ಲ. ಹಾಗಾಗಿ ನನಗೆ ಈಗ ಸಾವು ಅನ್ನೋದು ಒಂದೇ ಪರಿಹಾರ ಅಂತ ಅನಿಸಿದೆ. ಆದರೆ ಇದುವರೆಗೂ ಜೀವನದಲ್ಲಿ ಯಾವ ತಪ್ಪು ಮಾಡದ ನಾನು ಈಗ ಇಂಥ ನಿರ್ಧಾರ ತೆಗೆದುಕೊಳ್ಳಲು ಕಾರಣವಾದವರಿಗೆ ಏನಾದರೂ ಶಿಕ್ಷೆ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಫೋನ್ ಮಾಡಿದ್ದು ಅಂತ ಮತ್ತೆ ಗೊಳೋ ಅಂತ ಅಳಲಿಕ್ಕೆ ಶುರು ಮಾಡ್ತಾಳೆ ಆ ಅಪರಿಚಿತ ಹೆಣ್ಮಗಳು. ಕಷ್ಟಗಳು ಪ್ರತಿಯೊಬ್ಬರಿಗೂ ಬರುತ್ತವೆ. ಜೀವನದಲ್ಲಿ ಇಂಥ ಅಗ್ನಿ ಪರೀಕ್ಷೆಗಳು ಕೂಡ ಸಾಮಾನ್ಯವೇ. ಅದನ್ನು ಧೈರ್ಯದಿಂದ ಎದುರಿಸಬೇಕು. ಆಗ ಯಾವುದೋ ಒಂದು ರೂಪದಲ್ಲಿ ಪರಿಹಾರವೂ ಸಿಗುತ್ತದೆ. ಸಮಸ್ಯೆಗಳು ಎದುರಾದಾಗ ಎದೆಗುಂದಿ ಆತ್ಮಹತ್ಯೆ ಅಂತ ದುಡುಕು ನಿರ್ಧಾರ ಯಾರೂ ಮಾಡೋಕ್ಕೆ ಹೋಗಬಾರ್ದು ಅಂತೆಲ್ಲ ಸಮಾಧಾನದಿಂದ ಮಾತನಾಡ್ತೀನಿ. ಒಂದು ಐದು ನಿಮಿಷ ಬಿಟ್ಟು ಮಾತನಾಡಿದ ನಂತರ ಆ ಮಹಿಳೆ ಸ್ವಲ್ಪ ಸಮಾಧಾನವಾದಂತೆ ನನಗೆ ಕಾಣಿಸುತ್ತೆ. ಕೊನೆಗೆ ಇಂಥ ಸಮಸ್ಯೆಗಳನ್ನೆಲ್ಲ ಮುಕ್ತವಾಗಿ ಮಾತನಾಡಿಯೇ ಬಗೆಹರಿಸಿಕೊಳ್ಳಬೇಕು. ತುಂಬ ನಾಜೂಕಾಗಿಯೇ ಈ ಕಗ್ಗಂಟನ್ನು ಬಿಡಿಸಬೇಕು ಅಂತ ಅಂದ್ಕೊಂಡೆ. ಮದುವೆಯಾದ ಪುರುಷ ಅಥವಾ ಮಹಿಳೆ ಅನೈತಿಕ ಸಂಬಂಧ ಹೊಂದುವುದು ಹೊಸತೇನಲ್ಲ. ಆದರೆ ಇತ್ತೀಚೆಗೆ ಇದು ಹೆಚ್ಚಾಗುತ್ತಿದೆ ಎಂಬುದು ಕೂಡ ಅಷ್ಟೇ ಸತ್ಯ. ಅದಕ್ಕೆ ಕಾರಣಗಳು ಸಾಕಷ್ಟಿವೆ. ಒಮ್ಮೊಮ್ಮೆ ಗಂಡಸಿನ ಅಹಂಕಾರ, ಕೆಲವೊಮ್ಮೆ ಹೆಣ್ಣಿನ ಹಠಮಾರಿತನ, ಹಲವೊಮ್ಮೆ ಗಂಡಸರಿಗಿರುವ ಕೆಟ್ಟ ಚಟ, ಹೆಣ್ಣು ಮಕ್ಕಳ ಸಹವಾಸ ದೋಷ, ಇನ್ನೊಬ್ಬರ ಜೀವನ ಶೈಲಿ ಅನುಕರಣೆ ಮಾಡುವ ಹುಚ್ಚು, ಇದಲ್ಲದೆ ತಮ್ಮ ಸಂಗಾತಿಗಳ ವರ್ತನೆ, ಚುಚ್ಚು ಮಾತುಗಳು, ದೈಹಿಕ ಹಿಂಸೆ ಅಥವಾ ಲೈಂಗಿಕ ಬಲಹೀನತೆ, ಅಸಹಜ ಲೈಂಗಿಕ ಕ್ರಿಯೆ ಬಗ್ಗೆ, ಹೀಗೆ ಅಕ್ರಮ ಸಂಬಂಧಗಳು ಹುಟ್ಟಿಕೊಳ್ಳುವುದಕ್ಕೆ ಕಾರಣಗಳು ಹಲವಾರಿರಬಹುದು. ಆದರೆ ಪರಿಹಾರವೇ ಇಲ್ಲದ ಸಮಸ್ಯೆಗಳು ಯಾವುದೂ ಇಲ್ಲ ಮತ್ತು ಕೇವಲ ಸಾವೇ ಇದಕ್ಕೆ ಪರಿಹಾರವೂ ಅಲ್ಲ. ಇದನ್ನೆಲ್ಲ ಸರಳವಾಗಿ ಆಕೆಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿ ಹೇಳ್ತೀನಿ. ಆಕೆ ಸ್ವಲ್ಪ ಸಮಾಧಾನಗೊಂಡಂತೆ ಕಾಣಿಸ್ತಾಳೆ. ಬಳಿಕ ಒಂದು ಉಪಾಯ ಮಾಡ್ತೀನಿ. ಆಕೆಯ ಕೈಯಿಂದಲೇ ಉಪಾಯವಾಗಿ ಆಕೆಯ ಪತಿಯ ನಂಬರನ್ನು ಮತ್ತು ಆಕೆಯ ಪತಿ ಅಕ್ರಮ ಸಂಬಂಧ ಇಟ್ಟುಕೊಂಡ ಮಹಿಳೆಯ ಫೋನ್ ನಂಬರನ್ನು ನಾನು ಇಸ್ಕೋತೀನಿ. ಎರಡು ಮೂರು ದಿನ ಬಿಟ್ಟು ನಾನೇ ಕಾಲ್ ಮಾಡುತ್ತೇನೆ, ಅಲ್ಲಿವರೆಗೂ ನಿಶ್ಚಿಂತೆಯಿಂದ ಇರಬೇಕು ಅಂತ ಹೇಳಿ ನಾನು ಆ ಹೆಣ್ಮಗಳಿಗೆ ಹೇಳ್ತೀನಿ. ಎರಡು ದಿನದಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿಯೇ ಆ ಮಹಿಳೆಯ ಗಂಡ ಮತ್ತು ಆತ ಸಂಬಂಧ ಇಟ್ಟುಕೊಂಡ ಮಹಿಳೆಯ ಜೊತೆಗೆ ಮಾತನಾಡ್ತೀನಿ. ಆಕೆಯ ಗಂಡನಲ್ಲಿ ನಾನು ಮಾತನಾಡ್ತಾ ಇರಬೇಕಾದ್ರೆ ಅಪ್ಪಿತಪ್ಪಿಯೂ ಕೂಡ ನನಗೆ ಆತನ ಹೆಂಡತಿಯ ಮೂಲಕ ಈ ವಿಚಾರ ತಿಳಿಯಿತು ಎಂಬುದು ಆತನಿಗೆ ಗೊತ್ತಾಗದಂತೆ ಎಚ್ಚರ ವಹಿಸ್ತೀನಿ. ಆತ ಸಂಬಂಧ ಇಟ್ಟುಕೊಂಡ ಮಹಿಳೆಯ ಜೊತೆಗೆ ಸ್ವಲ್ಪ ಕಟುವಾಗಿಯೇ ಮಾತನಾಡ್ತೀನಿ. ಆಕೆಯ ಈ ಅಕ್ರಮ ಸಂಬಂಧ ಆಕೆಯ ಮನೆಯವರಿಗೆ ಸದ್ಯದಲ್ಲಿ ಗೊತ್ತಾಗುವ ಸಾಧ್ಯತೆ ಇದೆ ಅಂತ ಸ್ವಲ್ಪ ಹೆದರಿಸುವ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಒಟ್ಟಿನಲ್ಲಿ ಒಂದೆರಡು ಬಾರಿ ಫೋನ್ ಮಾಡಿ ಒಂದಷ್ಟು ಹೊತ್ತು ಬುದ್ಧಿವಂತಿಕೆಯಿಂದ ವಿಷಯದ ಬಗ್ಗೆ ಅರ್ಥವಾಗುವ ರೀತಿಯಲ್ಲಿ ಮಾತನಾಡಿದಷ್ಟೇ. ಈ ನಡುವೆ ಮೊದಲಿಗೆ ನನಗೆ ಕರೆ ಮಾಡಿದ್ದ ಹೆಣ್ಣು ಮಗಳೊಂದಿಗೆ ಮಾತನಾಡಿ ಒಂದು ವಾರ ಸಮಯ ಬೇಕು ಅಂತ ಕೇಳಿಕೊಂಡಿದ್ದೆ. ಆಕೆಯು ಇದಕ್ಕೆ ಸಾಯುವ ಯೋಚನೆ ಕೈ ಬಿಡ್ತಾಳೆ. ಈಗ ಈ ಎಲ್ಲ ಸಮಸ್ಯೆಗಳು ನಡೆದು ಹತ್ತತ್ತಿರ ಒಂದು ತಿಂಗಳು ಕಳೆದಿರಬಹುದು. ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರವಾಗಿದೆ. ಎರಡೂ ಕುಟುಂಬಗಳು ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ದಾರೆ ಅನ್ನೋ ವಿಚಾರ ನನಗೆ ಗೊತ್ತಾಗಿದೆ. ಮೊದಲ ಬಾರಿಗೆ ನನಗೆ ಕರೆ ಮಾಡಿ ಅಣ್ಣ ನಾನು ಸಾಯುತ್ತೇನೆ ಅಂತ ಹೇಳಿದ ಹೆಣ್ಣುಮಗಳು ಎಲ್ಲವನ್ನು ಮರೆತಿದ್ದಾಳೆ. ಎಲ್ಲ ಸಮಸ್ಯೆಗಳು ಸುಸೂತ್ರವಾಗಿ ಬಗೆಹರಿದಿವೆ. ಸಾಯಲು ಸಿದ್ಧವಾಗಿದ್ದ ಓರ್ವ ಹೆಣ್ಣು ಮಗಳು ಪ್ರಾಣ ಉಳಿಸಿದ್ದೀನಿ ಅನ್ನೋ ಒಂದು ಆತ್ಮತೃಪ್ತಿ ನನಗಿದೆ. ಅಂದಹಾಗೆ ಒಟ್ಟು ಈ ಘಟನೆಯಲ್ಲಿ ಒಂದು ಆಶ್ಚರ್ಯಕರ ವಿಚಾರ ಇದೆ. ಈ ಕಥೆಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ತಿರುವಿದೆ. ನನ್ನನ್ನೇ ಒಮ್ಮೆ ಅಚ್ಚರಿಯಲ್ಲಿ ಕೆಡವಿದ ಈ ಒಂದು ಸಸ್ಪೆನ್ಸ್ ಕೂಡ ಇದೆ. ಅದೇನು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.